ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಆದಿ ಮತ್ತು ಭಾಗ್ಯ ಇಬ್ಬರ ನಡುವೆ ಒಂದು ರೀತಿಯ ಬಿರುಕು ಶುರುವಾಗ್ತದೆ ಅಂತಲೇ ಹೇಳ್ಬೋದು. ಇದಕ್ಕೆಲ್ಲ ಕಾರಣ ತಾಂಡವ್. ತಾಂಡವ್ ಹೇಳಿದಂಥ ಭಾಗ್ಯ ತಾಂಡವ್ ಮದುವೆ ಸತ್ಯ ನಿಜಕ್ಕೂ ಆದಿಯವರ ಬಾಳಲ್ಲಿ ಒಂದು ದೊಡ್ಡ ಬಿರುಗಾಳಿಯನ್ನು ಬೀಸಿದೆ. ಖಂಡಿತವಾಗ್ಲೂ ಇಲ್ಲಿ ಆದಿ ತುಂಬ ಸೆಟ್ ಮಾಡಿಕೊಂಡು ಕಾರಲ್ಲಿ ಹೋಗೋ ಸಮಯದಲ್ಲಿ ಎದುರುಗಡೆ ಬಂದಂಥ ಲಾರಿಯಲ್ಲಿ ಆದಿ ಅವರ ಕಾರ್ಗೆ ಡಿಕ್ಕಿ ಹೊಡೆಯೋದ್ರ ಮುಖಾಂತರ ಆದಿ ಅವ್ರಿಗೆ ಆಕ್ಸಿಡೆಂಟ್ ಆಗ್ತದೆ. ಹಾಗಿದ್ರೆ ಏನಾಯಿತು ಅಂತದ್ದು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತನ್ವಿಗಾಗಿ ಎಲ್ಲರೂ ಕೂಡ ಹುಡುಕಾಟ ನಡೆಸ್ತಾ ಇದ್ರೆ ಅಲ್ಲಿ Shreshta ದೊಡ್ಡ ಸಂಚನೆ ಮಾಡಿದಾಳೆ. ನಿಜವಾಗ್ಲೂ ಇಲ್ಲಿ ತನ್ವಿ ಕಾಣಿಸ್ತಿಲ್ಲ ಅಂದರೆ ಅದಕ್ಕೆಲ್ಲ ಕಾರಣ ಯಾರು? ಖಂಡಿತವಾಗ್ಲೂ ಇಲ್ಲಿ ಕುಸುಮ ಅವರು ಅನುಮಾನ ಪಟ್ಟಾಗೆ ಶ್ರೇಷ್ಠನೇ ಆಗಿದ್ದಾಳೆ. ಇಲ್ಲಿ ಶ್ರೇಷ್ಠನೇ ಕೈ ತುಳಿಕೆ ಹೋದಂತಹ ತನ್ವಿಯನ್ನು ಲಾಕ್ ಮಾಡಿದ್ದು, ಹಾಗೆ ಆಕೆಯ ಪ್ರಜ್ಞೆಯನ್ನು ತಪ್ಪಿಸಿ ಒಂದು ಮನೆಯಲ್ಲಿ ಕೂಡ ಹಾಕಿರೋದು. ಇದರ ನಡುವೆ ಇದ್ದ ಕಡೆ ತಾಂಡವ್ ಕುಡಿದ ಮತ್ತಿನಲ್ಲಿ ತನ್ನ ಮತ್ತು ಭಾಗ್ಯ ನಡುವಿನ ಸಂಬಂಧ ಎಲ್ಲವನ್ನ ಕೂಡ ಆದಿ ಮುಂದೆ ರಿವೀಲ್ ಮಾಡ್ತಿದ್ದಾರೆ. ನನ್ನ ಮಗಳು ಕಳೆದು ಹೋಗಿರುವುದು ನನಗೆ ಜಾಸ್ತಿ ನೋವಾಗಿದೆ ಭಾಗ್ಯಗಿಂತ ಅಂತ ಹೇಳ್ತಾರೆ. ನನ್ನ ಮಗಳು ತನ್ವಿ, ನಾನೇ ಭಾಗ್ಯ ಗಂಡ, ಭಾಗ್ಯ ಎಮ್ಮೆಯಿಂದಾನೇ ನನ್ನ ಬದುಕು ಹಾಳಾಗಿ ಹೋಯಿತು ಅಂತ ಹೇಳ್ತಾರೆ. ಈ ಒಂದು ಮಾತು, ಈ ಒಂದು ಸತ್ಯ ನಿಜಕ್ಕೂ ಆದಿ ಅವರಿಗೆ ಆಘಾತವನ್ನು ಉಂಟು ಮಾಡುತ್ತೆ. ಯಾಕಂದರೆ ಯಾವುದೇ ಒಂದು ಕ್ಷಣದಲ್ಲೂ ಕೂಡ ಆದಿ ಭಾವಿಸಿರ್ಲಿಲ್ಲ ತಾಂಡವೇ ಭಾಗ್ಯ ಗಂಡ ಅಂತಕ್ಕಂಥದ್ದನ್ನು. ಇತ್ತ ಕಡೆ ಆ ತಾಂಡವ್ ಮುಂದುವರೆದದ, ಭಾಗ್ಯ ನನ್ನ ಕುಟುಂಬನ ಕಿತ್ಕೊಂಡು, ನನ್ನ ಅಪ್ಪ ಅಮ್ಮ ಮಕ್ಕಳು ಎಲ್ಲವನ್ನ ಕೂಡ ಕಿತ್ಕೊಂಡು ನನ್ನ ಒಂಟಿ ಮಾಡಿಬಿಟ್ಲು ಅಂತ ಪಾಪಿಯವಳು ಹಾಗೆ ಹೀಗೆ ಅಂತ ಹೇಳ್ತಾರೆ. ಭಾಗ್ಯವರು ಇಷ್ಟೆಲ್ಲ ಮಾಡಿದಾರ ಅಂತ ಹೇಳಿ ಅದೇ ಕೇಳಿದಾಗ, ಅವಳು ಇಷ್ಟೆಲ್ಲ ಮಾಡಿದ್ರೆ ನಾನು ಅವಳಿಗೆ ಎಷ್ಟೆಲ್ಲ ಮಾಡಿದ್ದೇನೆ ಗೊತ್ತಾ, ಅವಳನ್ನ ಒಂದು ಕ್ಷಣಕ್ಕೂ ಕೂಡ ನೆಮ್ಮದಿಯಾಗಿರುವುದಕ್ಕೆ ನಾನು ಬಿಡಲಿಲ್ಲ ಅಂತ ತಾಂಡವ್ ತಾನು ಮಾಡಿರೋ ಕರ್ಮಕಾಂಡನೆಲ್ಲ ಏನೋ ಒಂದು ದೊಡ್ಡ ಮಹಾ ಸಾಧನೆ ಮಾಡಿದಾಗ ಇಲ್ಲಿ ಆದಿಯವ್ರ ಮುಂದೆ ಜಂಬ ಕೊಚ್ಕೋತಿದ್ದಾರೆ. ಆ ಭಾಗ್ಯ ಅಂದರೆ ನಂಗೆ ಸ್ವಲ್ಪ ಕೂಡ ಇಷ್ಟ ಇರಲಿಲ್ಲ, ಅವಳು ಓದಿರಲಿಲ್ಲ, ಇಂಥವಳು ನನಗೆ ಯೋಗ್ಯಲ್ಲ ಅಂತ ಅವಳನ್ನು ಸಾಕಷ್ಟು ಬಾರಿ ಪ್ರಶ್ನೆ ಮಾಡಿದ್ದೀನಿ. ಜೊತೆಗೆ ನಮ್ಮಮ್ಮ ಅವಳನ್ನ ಓದಿಸ್ತೀನಿ ಅಂದಾಗಲೂ ಕೂಡ ಅವಳಿಗೆ ಯೋಗ್ಯತೆ ಇಲ್ಲ ಅಂತ ಅಂದ್ಕೊಂಡೆ. ಆದರೆ 10ನೇ ಕ್ಲಾಸ್ ಪಾಸ್ ಮಾಡಿದ್ಲು. 10ನೇ ಕ್ಲಾಸ್ ಪಾಸ್ ಆಗಿದ್ದ ಮಾತ್ರಕ್ಕೆ ಅವಳನ್ನ ನನ್ನ ಹೆಂಡತಿ ಅಂತ ಅಂದ್ಕೊಳ್ತಕ್ಕಂಥ ಯಾವುದೇ ರೀತಿ ಯೋಗ್ಯತೆ ಕೂಡ ಅವಳಿಗಿಲ್ಲ. ಜೊತೆಗೆ ಆ ಭಾಗ್ಯದಿಂದ ಡಿವೋರ್ಸ್ ತಗೋಬೇಕು ಅಂತ ಅಂದ್ಕೊಂಡ. ಜೊತೆಗೆ ಭಾಗ್ಯನ ಬಿಟ್ಟು ಬಿಡೋ ಹಾಗೆ ಅವಳಿಗೆ ಒಂದಷ್ಟು ವಿಷಯಗಳನ್ನ ಕೂಡ ತಿಳಿಸ್ದೆ. ದಯವಿಟ್ಟು ನನ್ನ ಬಿಟ್ಟು ಹೋಗು ಅಂತ ಹೇಳಿ ದಾರಿಲೂ ಕೂಡ ಬಿಟ್ಟು ಬಂದೆ. ಆದರೆ ವಾಪಸ್ ಅವಳು ಮನೆಗೆ ಬಂದು ಅದಾದಮೇಲೂ ಕೂಡ ಅವಳ ಹತ್ರ ನಾನು ಸಾಕಷ್ಟು ಬಾರಿ ಕೇಳ್ಕೊಂಡೆ, ಮನೆ ಬಿಟ್ಟು ಹೋದ ತದನಂತರ ಡಿವೋರ್ಸ್ ಕೊಟ್ಬಿಡು, ನಿನಗೂ ನನಗೂ ಆಗಿ ಬರುವುದಿಲ್ಲ, ನಿನ್ನ ಮೇಂಟೆನೆನ್ಸ್ ಏನೇ ಇದ್ರೂ ಕೂಡ ನಾನು ನೋಡ್ಕೋತೀನಿ, ಎಷ್ಟು ಬೇಕಿದ್ರೂ ದುಡ್ಡು ಕೊಡ್ತೀನಿ ಅಂತ ಹೇಳ್ದೆ. ಅದೇ ಕಾರಣಕ್ಕೆ ಅವಳು ಕೂಡ ನನ್ನನ್ನು ಬಿಟ್ಟು ಹೋಗೋ ನಿರ್ಧಾರ ಮಾಡಿಕೊಂಡು, ನಾನೇ ಇಷ್ಟ ಅಲ್ಲ ಅಂದಮೇಲೆ ಬೇಡ ಅವ್ರ ಜೊತೆ ಬದುಕೋದು ಅಂತ. ಆದರೆ ತದನಂತರ ಮನೆ ಬಿಟ್ಟು ಹೋಗು ಅಂದರೆ ಹೋಗೋದೇ ಇಲ್ಲ ಅಂತ ಪಟ್ಟಿಡ್ದು ಕೂತ್ಕೊಂಡ್ಳು. ಅದಾದ ನಂತರ ನಿಜಕ್ಕೂ ಕೂಡ ನಾನು ಅವಳು ನೆಮ್ಮದಿ ಇಲ್ದೇ ಇರೋ ಹಾಗೆ ಮಾಡಿದೆ, ತುಂಬಾ ಕಾಟ ಕೊಟ್ಟೆ ಅಂತ ಹೇಳ್ತಿದ್ದಾರೆ. ಮನೇನ ಎರಡು ಭಾಗ ಮಾಡಿದೆ. ನನ್ನ ಅಪ್ಪ ಅಮ್ಮ ಎಲ್ಲರೂ ಕೂಡ ಅವ್ರ ಜೊತೆ ಹೋಗಿ ಸೇರಿಕೊಂಡ್ರು. ಹೀಗೆ ಸಾಕಷ್ಟು ವಿಷಯಗಳು ನಡೀತು. ಜೊತೆಗೆ ನಾನು ಮನೆ ಬಿಟ್ಟು ಕೂಡ ಬಂದೆ. ಜೊತೆಗೆ ಅವಳನ್ನ ಬೇಡ ಡಿವೋರ್ಸ್ ಕೊಟ್ಬಿಡು ಅಂತ ಕೇಳಿದೆ. ಅವಳನ್ನೇ ಮನೆಯಿಂದ ಆಚೆ ಹಾಕೋಕೆ ನೋಡಿದೆ. ನನ್ನ ಅಪ್ಪ ಅಮ್ಮ ಮಕ್ಕಳು ಎಲ್ಲರೂ ಅವಳ ಜೊತೆ ಹೋಗ್ತೀನಿ ಅಂದರು. ಅದೇ ಕಾರಣಕ್ಕೆ ನಾನೇ ಮನೆ ಬಿಟ್ಟು ಬಂದೆ. ತದನಂತರ ಕೂಡ EMI ಕಟ್ಟಬೇಕು ಅಂತ ಬಂತು. ನಾನು ಕಟ್ಟಲ್ಲ ಅಂತ ಹೇಳೋದಕ್ಕೆ ಅವಳನ್ನೇ ಹೋಗಿ ಅವರು ಇಟ್ಕೊಂಡ್ರು, ಅವಳೇ ಕಟ್ಟಬೇಕಾಯಿತು. ಅದಾದಮೇಲೂ ಅದು ಅವಳು ಕಟ್ಟಬಾರ್ದು ಅಂತ ಬೇಕಾದಷ್ಟು ಕೂಡ ಹಿಂಸೆ ಮಾಡಿದ್ದೀನಿ. ತದನಂತರ ನನಗೆ ಶ್ರೇಷ್ಠ ಬಿಟ್ಟು ಇರೋಕೆ ಆಗ್ತಿರ್ಲಿಲ್ಲ. ಅದಕ್ಕೋಸ್ಕರ ಅವಳಿಂದ ಡಿವೋರ್ಸ್ ಕೇಳಿದೆ ಮಗದೊಮ್ಮೆ, ಬಟ್ ಆ ಕೊಡಲ್ಲ ಅಂತ ಹೇಳಿದ್ಲು. ನಂತರ ಅವರಮ್ಮ ಸುನಂದ್ ಅವ್ರನ್ನ ಪೊಲೀಸ್ ಸ್ಟೇಷನಲ್ಲಿ ಯಾವುದೋ ಶ್ರೇಷ್ಠ ಮೇಲೆ ಅಟ್ಯಾಕ್ ಮಾಡಿದ ಕಾರಣಕ್ಕೆ ಜೈಲಲ್ಲಿ ಇಟ್ಟಿದ್ರು. ಅದೇ ಸಂದರ್ಭವನ್ನು ನಾನು ಯೂಸ್ ಮಾಡಿಕೊಂಡು ನಿಮ್ಮಮ್ಮ ಬಿಡುಗಡೆ ಆಗಬೇಕು ಅಂದರೆ ನೀನು ನನಗೆ ಡಿವೋರ್ಸ್ ಕೊಡಬೇಕು ಅಂತ ಕಂಡೀಷನ್ ಆಗ್ತೆ. ಆ ಒಂದು ಕ್ಷಣ ಭಾಗ್ಯ ನನಗೆ ಡಿವೋರ್ಸ್ ಕೊಟ್ಬಿಟ್ಲು ಅಂತ ಹೇಳ್ತಾರೆ. ನಂತರ ಕೂಡ ಅವಳನ್ನ ನೆಮ್ಮದಿಯಾಗಿರೋಕೆ ಬಿಟ್ಟಿಲ್ಲ ಅಂತ ಹೇಳಿ ತಾನು ಮಾಡಿರೋ ಕರ್ಮಕಾಂಡ ಎಲ್ಲವನ್ನ ಕೂಡ ಹೇಳ್ತಿರ್ತಾರೆ. ಜೊತೆಗೆ ನನಗೆ ಅವಳಿಂದ ಬಿಡುಗಡೆ ಬೇಕಾಗಿತ್ತು, ಯಾಕಂದರೆ ನನಗೆ ನನ್ನ ಹನಿ ಜೊತೆ ಬದುಕಬೇಕಾಗಿತ್ತು ಅಂತ ಹೇಳಿ ಮಗದಷ್ಟು ಮುಂದುವರ್ಸೋಕೆ ಮುಂದಾಗ್ತಾರೆ. ಬಟ್ ಅಷ್ಟರಲ್ಲಿ ಸುಮ್ಮನಿರಯ್ಯ, ಏನು ಎಷ್ಟು ಮಾತಾಡ್ತಿದ್ಯಾ ನೀನು, ಮಾಡಿರೋದು ದೊಡ್ಡ ಸಾಧ್ಯ ಅನ್ನೋ ಹಾಗೆ ಮತ್ತೊಬ್ರಿಗೆ ತೊಂದರೆ ಕೊಟ್ಟಿರೋದು ನನ್ನ ಇಷ್ಟು ಜಂಬದಿಂದ ಹೇಳ್ಕೊತಿದ್ಯಲ್ವಾ, ನಿನ್ನ ಜನ್ಮಕ್ಕೆ ನೀನೊಬ್ಬ ಮನುಷ್ಯನ ಅಂತ ಹೇಳಿ ಆದಿ ಅವರು ಅವ್ರ ಮೇಲೆ ಸಿಟ್ಟಾಗ್ತಾರೆ. ಇತ್ತ ಕಡೆ ಎಲ್ಲರೂ ಕೂಡ ತಮ್ಮ ಮಗಳನ್ನ ಹುಡುಕ್ತಾ ಇದ್ರೆ ಆ ಕಡೆ ತನ್ಮಯ ಎಲ್ಲಿ ಹೋದ್ಲು ಅಕ್ಕ ಅಂತ ಹುಡ್ಕೋ ಬರ್ದಲ್ಲಿ ಕೊನೆಗೂ ಅವಳ ಸುಳಿವು ಸಿಗತ್ತೆ. ಅವನು ಕೊಟ್ಟಿದ್ದಂಥ ಹೂವು ಅಲ್ಲಿ ಬಿದ್ದಿರತ್ತೆ, ಇಲ್ಲಿರ್ಬೋದು ಅಂತ ಅನ್ಕೊಂಡು ಒಂದು ಮನೆ ಒಳಗಡೆ ಹೋಗ್ತಾನೆ. ಆ ಒಂದು ಮನೆಯಲ್ಲಿ ತನ್ವಿ ಪ್ರಜ್ಞೆ ತಪ್ಪಿ ಬಿದ್ದಿರ್ತಾಳೆ. ಅಷ್ಟರಲ್ಲಿ ಅಮ್ಮ ಅಜ್ಜಿ ಎಲ್ಲರನ್ನ ಕೂಡ ಕರ್ಕೊಂಡು ಬಂದು ಅದನ್ನ ತೋರಿಸಿದಾಗ ನಿಜಕ್ಕೂ ತನ್ವಿಯ ಪರಿಸ್ಥಿತಿಯನ್ನ ನೋಡಿ ಎಲ್ಲರೂ ಕೂಡ ಶಾಕ್ಗೆ ಒಳಗಾಗ್ತಾರೆ. ಇಲ್ಲಿ ತನ್ವಿಯನ್ನ ಎಬ್ಬಿಸ್ತಾ ಇದ್ರು ಕೂಡ ಎಚ್ಚರ ಆಗ್ತಿಲ್ಲ. ನಂತರ ತನ್ವಿಯನ್ನ ಎತ್ಕೊಂಡು ಬರ್ತಾರೆ ಭಾಗ್ಯ. ನಂತರ ಅಷ್ಟರಲ್ಲಿ ಪೊಲೀಸರು ಕೂಡ ಬರ್ತಾರೆ. ತನ್ವಿಗೆ ಎಚ್ಚರ ಆಗತ್ತೆ, ಹೇಗಿದಾಯ್ತು ಅಂದಾಗ ನಾನು ಬೇಕು ಅಂತ ಹೋಗಿಲ್ಲ ಅಮ್ಮ, ಕೈ ತೊಳಿಯೋಕೆ ಹೋಗಿದ್ದೆ, ಯಾರೋ ಹೋಗ್ದಂಗೆ ಆಯ್ತು, ಯಾರು ಅಂತ ನೋಡೋಕೆ ಹೋದೆ, ಮನೇಲಿ ಯಾರೂ ಕೂಡ ಇರಲಿಲ್ಲ, ಹಿಂದಿಂದ ಬಂದು ಯಾರೂ ನನ್ನ ಪ್ರಜ್ಞೆ ತಪ್ಪಿಸಿದ್ರು ಅಂದಾಗ ಖಂಡಿತವಾಗ್ಲೂ ಶ್ರೇಷ್ಠ ಮೇಲೇನೆ ಡೌಟ್ ಬರುತ್ತೆ ಭಾಗ್ಯಗೆ. ನನ್ಗೆ ಗೊತ್ತಿದೆ ಶ್ರೇಷ್ಠ ಇದನ್ನೆಲ್ಲ ನೀನೇ ಮಾಡಿರೋದು ಅಂತ ಅಂತ ಭಾಗ್ಯ ಹೇಳ್ತಿದ್ರೆ ಇತ್ತ ಕಡೆ ಶ್ರೇಷ್ಠ ನಾನೇ ಮಾಡಿರೋದಾ, ಸುಮ್ಮನೆ ಏನೇನೋ ವಿನಾಕಾರಣ ನನ್ನ ಮೇಲೆ ಹೇಳ್ಬೇಡ ಅಂತ ಶ್ರೇಷ್ಠ ಹೇಳ್ತಾರೆ. ಈ ಕಡೆ ಕುಸುಮ ಅವರು ನಾಟಕ ಮಾಡಬೇಡ ನೀನು ಅನ್ನೋದಕ್ಕೆ ಸಾಕ್ಷಿ ಇಲ್ಲ ಅಂತ ಇಷ್ಟೊಂದೆಲ್ಲ ಬಿಲ್ಡಪ್ ತಗೋತಿದ್ಯಾ, ಸಾಕ್ಷಿ ಸಿಗ್ಲಿ, ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ನಿನ್ನನ್ನಂತೂ ನಾನು ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳ್ತಾರೆ. ನಂತರ ಪೊಲೀಸವ್ರು ಕೂಡ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಆದಿ ಅವ್ರಿಗೆ ತನ್ವಿ ಸಿಕ್ಕಿದ್ಲು ಅನ್ನೋ ವಿಷಯವನ್ನ ಕುಸುಮ ಅವರು ತಿಳಿಸ್ತಾರೆ. ಆ ಕಡೆ ಆದಿ ಕೂಡ ತುಂಬಾ ಸಿಟ್ಟಲ್ಲಿದ್ರು. ತದನಂತರ ಈ ಕಡೆ ಎಲ್ಲರೂ ಕೂಡ ರೆಸಾರ್ಟ್ಗೆ ಅಂತ ಹೋಗ್ತಿದ್ದಾರೆ. ಇತ್ತ ಕಡೆ ತಾಂಡವ್ ಒಬ್ಬರೇ ಇದ್ದಾರೆ. ಈ ಕಡೆ ಕಿಶನ್ ಹೋಗಿದೆ, ಯಪ್ಪನ ಕರ್ಕೊಂಡು ಹೋಗಿ ರೂಮಲ್ಲಿ ಮಲಗಿಸ್ಬಿಡೋಣ, ಇಲ್ಲ ಮರ್ಯಾದೆ ಹೋಗ್ಬಿಡತ್ತೆ ಅನ್ಕೊಂಡಿದ್ದೆ. ಕಿಶನ್ ತಾಂಡವ್ನ ಕರ್ಕೊಂಡು ಹೋಗಿ ರೂಮಲ್ಲಿ ಮಲಗಿಸ್ತಾರೆ. ನಂತರ ಆದೀಶ್ವರನ ಹುಡುಕ್ತಿದ್ದಾರೆ. ಬಟ್ ಆದೀಶ್ವರ ರೆಸಾರ್ಟಲ್ಲಿ ಎಲ್ಲೂ ಕೂಡ ಕಾಣಿಸ್ತಿಲ್ಲ.
ಆಗ ಕಿಶೋರ್ ಮ್ಯಾನೇಜರ್ ಹತ್ರ ಕೇಳ್ತಾರೆ, ಅಣ್ಣ ಎಲ್ಲಿ ನೋಡಿದ್ರ, ಎಲ್ಲಿ ಹೋಗಿದ್ದಾನೆ ಅಂತ ಹೇಳಿದ್ರ ಅಂತ. ಹೌದು, ನಾನು ನೋಡಿದೆ, ತುಂಬ ಸೆಟ್ ಮಾಡಿಕೊಂಡು ಕಾರಲ್ಲಿ ಹೋಗೋಕೆ ಮುಂದಾಗಿದ್ರು. ನಾನು ಕೇಳಿದೆ, ಪ್ರಶ್ನೆ ಮಾಡಿದೆ, ಎಲ್ಲಿಗೆ ಹೋಗ್ತಿದ್ರ, ಏನಾಯಿತು ಅಂತ. ಬಟ್ ಅವ್ರು ಏನನ್ನೂ ಕೂಡ ಹೇಳದೆ ಹೋಗ್ಬಿಟ್ರು, ತುಂಬ ಸಿಟ್ಟಲ್ಲಿದ್ರು ಅಂತ ಹೇಳ್ತಾರೆ. ಈ ಕಡೆ ಕುಸುಮವರು, ಏನಿದು ಫ್ರೆಂಡು ಈ ರೀತಿ ಮಾಡೋದಾ, ಏನದಲ್ಲ, ನಮ್ಮನ್ನೆಲ್ಲ ಬಿಟ್ಟು ಹೋಗೋದು ಅಂದರೆ ಹೇಗೆ, ಸರಿ ಆಯಿತು ಬಿಡಿ, ನಾವು ಹೋಗ್ಬಿಡೋಣ ಅಂದಾಗ ಬೇಡ, ಸರಿ ರಾತ್ರಿಯಲ್ಲಿ ನಾವು ಮನೆ ಸೇರುವುದಿಲ್ಲ, ಸರಿ ರಾತ್ರಿಯಲ್ಲಿ ಮನೆ ಸೇರಬೇಕಾಗತ್ತೆ, ಈ ಒಂದು ಟೈಮಲ್ಲಿ ಬಿಟ್ಟರೆ ನಾಳೆ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಹೊರಟ್ಬಿಡೋಣ ಅಂತ ಕಿಶೋರ್ನ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಎಲ್ಲರೂ ಕೂಡ ಹೋದರೆ ಇತ್ತ ಕಡೆ ಶ್ರೇಷ್ಠಾಗೆ ಏನಿದು ಆದಿ ಕಾಣಿಸ್ತಿಲ್ಲ ಅಂದರೆ ಏನು, ಹಾಗಿದ್ರೆ ಆದಿಗೆ ಏನೋ ಗೊತ್ತಾಗಬಾರದು ಗೊತ್ತಾಗಿದೆ ಅಂತ ಅನ್ಸುತ್ತೆ. ಹಾಗಿದ್ರೆ ತಾಂಡವು ಮತ್ತೆ ಭಾಗ್ಯ ಸಂಬಂಧದ ವಿಷಯ ಗೊತ್ತಾಗ್ಬಿಟ್ಟಿದ್ಯಾ, ನಾನು ಅನ್ಕೊಂಡು ಬಂದಿದ್ದೆ ಅದಲ್ವಾ, ಅದೇನಾದರೂ ಆಗಿದ್ರೆ ನಿಜಕ್ಕೂ ನಾನು ಅನ್ಕೊಂಡು ಬಂದಿದ್ದು ಆಗಿದೆ ಅಂತ ಅನ್ಸುತ್ತೆ ಅಂತ ಫುಲ್ ಖುಷಿಯಿಂದ ಒಳಗಡೆ ಬರ್ತಾರೆ. ನೋಡಿದ್ರೆ ಅಲ್ಲಿ ತಾಂಡವ್ ಮಂಪರಲ್ಲಿ ಹಾಗೆ ಬಡಬಡಾಯಿಸ್ತಿದ್ದಾರೆ. ಅದು ನೋಡಿ ಶ್ರೇಷ್ಠಗೂ ಶಾಕ್ ಆಗುತ್ತೆ. ನಂತರ ಇಲ್ಲಿ ಆದಿ ಕಾರಲ್ಲಿ ಬರ್ತಿದ್ದಾರೆ. ಕಾರಲ್ಲಿ ಬೆಂಗಳೂರು ಕಡೆ ಮನೆ ಕಡೆ ಬರ್ತಿರೋ ಸಂದರ್ಭದಲ್ಲಿ ನಿಜಕ್ಕೂ ಅವರು ಫ್ರಸ್ಟ್ರೇಟ್ ಆಗಿದ್ದಾರೆ. ಈ ಕಡೆ ನನ್ನ ಗೆಳತಿ ಈ ರೀತಿ ನನಗೆ ಸುಳ್ಳು ಹೇಳಿಬಿಟ್ರ, ತಾಂಡವ್ ಬ್ರದರ್ ಏನು ಇಂಥ ಮನುಷ್ಯನ, ನಿಜಕ್ಕೂ ಭಾಗ್ಯ ಮತ್ತು ತಾಂಡವ್ ಗಂಡ ಹೆಂಡ್ತಿನ, ಈ ವಿಷಯನ ಯಾರೂ ಹೇಳಲಿಲ್ಲ, ನನ್ನ ಗೆಳತಿ ಕೂಡ ಹೇಳಲಿಲ್ಲ. ಭಾಗ್ಯ ಒಳ್ಳೆ ಫ್ರೆಂಡ್ ಅಂತ ಹೇಳ್ತಾರೆ, ಅವರು ಕೂಡ ನನ್ನ ಹತ್ರ ವಿಷಯ ಮುಚ್ಚಿಟ್ಬಿಟ್ರು. ಏನದಲ್ಲ, ಎಲ್ಲರೂ ಕೂಡ ಸೇರ್ಕೊಂಡು ನನಗೆ ಮೋಸ ಮಾಡಿಬಿಟ್ರಲ್ಲ ಅಂತ ತುಂಬ ಫ್ರಸ್ಟ್ರೇಟ್ ಆಗಿದ್ದಾರೆ, ತುಂಬ ಸಿಟ್ಟಲ್ಲಿದ್ದಾರೆ. ಅದೇ ಒಂದು ಸಿಟ್ಟಿನ ಬರದಲ್ಲಿ ಕಾರು ಓಡಿಸ್ಕೊಂಡು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಹೋಗ್ತಿದ್ದಾರೆ. ಇದರ ನಡುವೆ ಎದುರುಗಡೆಯಿಂದ ಬಂದಂತಹ ಗಾಡಿ ಆದೀಶ್ವರ್ ಅವರ ಕಾರ್ಗೆ ಗುದ್ದಿದೆ. ಈ ಕಡೆ ಆದೀಶ್ವರ್ ಅವ್ರಿಗೆ ಆಕ್ಸಿಡೆಂಟ್ ಆಗಿದೆ. ಆದೀಶ್ವರ್ ಅವರ ಪರಿಸ್ಥಿತಿ ಸೀರಿಯಸ್ ಆಗಿದೆ. ಆದೀಶ್ವರ್ ಹಾಸ್ಪಿಟಲೈಸ್ ಆಗಿದ್ದಾರೆ. ಈ ಕಡೆ ICUನಲ್ಲಿ ಆದೀಶ್ವರ್ಗೆ ಚಿಕಿತ್ಸೆ ಕೊಡ್ತಿದ್ದಾರೆ. ಈ ಕಡೆ ಎಲ್ರಿಗೂ ಕೂಡ ವಿಷಯ ಗೊತ್ತಾಗುತ್ತೆ. ಎಲ್ಲರೂ ಕೂಡ ಮನೆಗೆ ಹೋಗೋ ಬದಲು ಹಾಸ್ಪಿಟಲ್ಗೆ ಬಂದಿದ್ದಾರೆ. ಹಾಗಿದ್ರೆ ಇಲ್ಲಿ ಆದೀಶ್ವರ್ಗೆ ತುಂಬ ಬ್ಲಡ್ ಲಾಸ್ ಆಗಿ ಆ ಬ್ಲಡ್ಡನ್ನು ಭಾಗ್ಯನೇ ಕೊಡ್ತಕ್ಕಂಥ ಚಾನ್ಸಸ್. ಹಾಗಿದ್ರೆ ಇಲ್ಲಿ ಭಾಗ್ಯನೇ ಆದಿಯವರ ಪುನರ್ಜನ್ಮಕ್ಕೆ ಕಾರಣ ಆಗ್ತಾರೆ. ಏನಾಯಿತು, ಏನು ಕತೆ, ಏನಾಗತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ.